ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಇದೆ, ಅದಕ್ಕೆ ವಾಯ್ಸ್ ಚೇಂಜ್ ಆಗಿದೆ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಬಳ್ಳಾರಿ ಜೈಲಲ್ಲಿ ದರ್ಶನ್ ಅವರು. ಇವತ್ತು ದರ್ಶನ್ ಅವ್ರನ್ನ ಭೇಟಿ ಮಾಡಲಿಕ್ಕೆ ಅವರ ಕುಟುಂಬದವರು ಬಂದಿದ್ದರು. ಹಾಗಾಗಿ ದರ್ಶನ್ ಅವರು ಸೆಲ್ಲಿಂದ ಹೊರಗೆ ಬರ್ತಾ ಇದ್ದಾರೆ. ಪೊಲೀಸವರು ಅವ್ರನ್ನ ಕರ್ಕೊಂಡ್ ಬರ್ತಾ ಇದ್ದಾರೆ. ದರ್ಶನ್ ಅವರು ಎರಡು ಮೂರು ದಿನದಲ್ಲೇ ಸಣ್ಣ ಆಗಿರೋ ಹಾಗೆ ಕಂಡು ಬರ್ತಾ ಇದೆ. ಇವತ್ತು ಡಿ ಐ ಜಿ ಶೇಷ ಅವರು ವಿಸಿಟ್ ಮಾಡಿದ್ರು ಬಳ್ಳಾರಿ ಜೈಲ್ಗೆ. ಆ ಒಂದು ಸಂದರ್ಭದಲ್ಲಿ ದರ್ಶನ್ ಅವರು ಕೂಡ ಭೇಟಿ ಮಾಡಿದ್ದಾರೆ. ಅವರು ಈ ಅವ್ರ ಹತ್ರ ಏನು ಮನವಿ ಮಾಡಿಕೊಂಡ್ರು ಅಂದರೆ ಅವ್ರಿಗೆ ಒಂದು ಸರ್ಜಿಕಲ್ ಚೇರ್ ಬೇಕು ಅಂತ. ಹೌದು, ಅವರು ಶೂಟಿಂಗ್ ಸಂದರ್ಭದಲ್ಲಿ ಎಲ್ ಫೋರ್ ಮತ್ತು ಎಲ್ ಫೈವ್ಗೆ ಏನೋ ಬ್ಯಾಕ್ ಸೈಡ್ ಅವ್ರಿಗೆ ಸ್ಪೈನಲ್ ಕಾರ್ಡ್ಗೆ ತೊಂದರೆ ಆಗಿದೆ. ಹಾಗಾಗಿ ನೆಲದ ಮೇಲೆ ಅವ್ರಿಗೆ ಕೂರೋಕ್ಕೆ ಕಷ್ಟ ಅಂತೆ. ಹಾಗಾಗಿ ಸರ್ಜಿಕಲ್ ಚೇರ್ ಬೇಕು ಅಂತ ಮನವಿ ಮಾಡ್ಕೊಂಡಿದ್ದಾರೆ. ಕಮೆಂಟ್ ಬಾಕ್ಸಲ್ಲಿ ಕೇಳ್ತಾ ಇದ್ರು ನೈಂಟಿ ಡೇಸ್ ಯಾವತ್ತಾಗುತ್ತೆ ಅಂತ. ನೆಕ್ಸ್ಟ್ ಮಂತ್ ಎಂಟನೇ ತಾರೀಕು ಆಗುತ್ತೆ. ಬಟ್ ಎಂಟನೇ ತಾರೀಕು ಭಾನುವಾರ ಇದೆ, ಹಾಗಾಗಿ ಅವತ್ತು ಹಾಕಲ್ಲ. ಮತ್ತು ಏಳನೇ ತಾರೀಕು ಗಣೇಶ ಹಬ್ಬ ಇದೆ, ಗೌರ್ಮೆಂಟ್ ಹಾಲಿಡೇ, ಅವತ್ತು ಹಾಕಲ್ಲ. ಸೊ ಆರನೇ ತಾರೀಕು ಒಳಗಡೆ ಅಟ್ ಎನಿ ಕಾಸ್ಟ್ ಅವರು ಚಾರ್ಜ್ ಶೀಟ್ನ ಸಲ್ಲಿಕೆ ಮಾಡಲೇಬೇಕು. ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಬೇಲ್ಗೂ ಕೂಡ ಅಪ್ಲೈ ಮಾಡ್ತಾರೆ. ಎಷ್ಟು ಬೇಗ ಅವ್ರಿಗೆ ಬೇಲ್ ಸಿಗುತ್ತೋ ಅಷ್ಟು ಬೇಗ ಅವ್ರಿಗೆ ಬಳ್ಳಾರಿ ಜೈಲಿಂದ ಮುಕ್ತಿ ಸಿಗುತ್ತೆ. ಮತ್ತೆ ನೀವು ಕೇಳ್ಬೋದು ಯಾವಾಗ ಬೇಲ್ ಸಿಗುತ್ತೆ ಅಂತ. ಈಗ ಫಾರ್ ಎಕ್ಸಾಂಪಲ್ ಇವತ್ತು ಪವಿತ್ರ ಗೌಡ ಅವ್ರದ್ದು ಬೇಲ್ ಅರ್ಜಿ ವಜಾ ಆಗಿದೆ. ನಿಮಗೆ ಗೊತ್ತಿರೋಂಗೆ ಅವ್ರು ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೇನೋ ಬೇಲ್ಗೆ ಅರ್ಜಿ ಸಲ್ಲಿಸ್ತಾರೆ. ಬಟ್ ಇವತ್ತು ನೋಡಿ ಆಲ್ರೆಡಿ ಇವತ್ತು ಮೂವತ್ತನೇ ತಾರೀಕು, ಆಲ್ಮೋಸ್ಟ್ ಒನ್ ಟೆನ್ ಡೇಸ್ ಆಯಿತು. ಸೊ ಈ ರೀತಿ ದರ್ಶನ್ ಅವ್ರದ್ದು ಕೂಡ ಬೇಲ್ಗೆ ಅಪ್ಲೈ ಮಾಡಿದಾಗ ಮೊದಲನೇದು ಒಂದು ಬೇಲ್ ಪ್ರಾಸೆಸ್ ಆಗೋಕ್ಕೆ ಒಂದು ಟೆನ್ ಡೇಸ್ ತೊಗೊಳತ್ತೆ. ಟೆನ್ ಡೇಸ್ ಆಗಿ ಇವತ್ತು ಪವಿತ್ರ ಗೌಡ ಅವ್ರದ್ದು ರಿಜೆಕ್ಟ್ ಆಗಿದೆ. ಅದೇ ರೀತಿ ದರ್ಶನ್ ಅವ್ರದ್ದು ಕೂಡ ರಿಜೆಕ್ಟ್ ಆಗುತ್ತೆ. ಸೊ ಒಂದೆರಡು ಕೋರ್ಟಲ್ಲಿ ರಿಜೆಕ್ಟ್ ಆದಮೇಲೆ ಬಹುಶಃ ಆಮೇಲೆ ಅವ್ರಿಗೆ ಬೇಲ್ ಸಿಗತ್ತೆ. ಅದಕ್ಕೆ ಅಬ್ಬಬ್ಬ ಅಂದರೂ ಒಂದು ತಿಂಗಳು ಪ್ರಾಸೆಸ್ ತೊಗೋಬೋದು ಅಂತ ಅನಿಸುತ್ತೆ. ಅದ್ರ ಜೊತೆಗೆ ಅಕಸ್ಮಾತ್ ಹಾಲಿಡೇಸ್ ಬಂದ್ಬಿಡ್ತು ಅಂತಂದರೆ ಅಥವಾ ಲಾಯರ್ಸ್ಗಳು ಏನಾದರೂ ಜಾಸ್ತಿ ಟೈಮ್ ತೊಗೊಂಡ್ರೆ ವಾದ ಮಾಡೋಕ್ಕೆ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗುತ್ತೆ. ಆಮೇಲೆ ಎ ಸೆವೆನ್ ಆರೋಪಿ ಅನುಕುಮಾರ್ ಅವರು ಬೇಲ್ಗೆ ಅಪ್ಲೈ ಮಾಡಿರ್ತಾರೆ, ಅವ್ರದ್ದು ಕೂಡ ರಿಜೆಕ್ಟ್ ಆಗಿದೆ. ಆಮೇಲೆ ಚಾರ್ಜ್ ಶೀಟ್ ಮೇಲೂ ಅದೆಲ್ಲ ಡಿಪೆಂಡ್ ಆಗುತ್ತೆ. ಇನ್ನೇನೋ ಹಾಕ್ತಾರಲ್ಲ, ಆವಾಗ ನಿಮಗೂ ಕೂಡ ಗೊತ್ತಾಗುತ್ತೆ. ಅಂದಹಾಗೆ ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ದರ್ಶನ್ ಅವರ ಆಪ್ತರಾದಂತಹ ವಿನಯ್ ಅವರು ಏ ಟನ್ ಆರೋಪಿ. ಇವತ್ತು ಅವ್ರನ್ನ ವಿಜಯಪುರ ಜಿಲ್ಲೆ ಕಾರಾಗೃಹಕ್ಕೆ ಶಿಫ್ಟ್ ಮಾಡಿರುವಂತಹದ್ದು. ಅದೇ ರೀತಿ ದರ್ಶನ್ ಅವ್ರದ್ದು ಇನ್ನೊಬ್ಬರು ಮ್ಯಾನೇಜರ್ ಇದ್ದರು ನಾಗಣ್ಣ ಅಂತ, ಅವ್ರನ್ನೂ ಕೂಡ ಕಲಬುರ್ಗಿಗೆ ಇವತ್ತು ಶಿಫ್ಟ್ ಮಾಡಿದ್ದಾರೆ. ತುಂಬ ಜನ ವೀಡಿಯೋಸ್ ಕಳಿಸಿದ್ರು, ಮತ್ತು ನಮ್ಮದೆಲ್ಲಿ ವೀಡಿಯೋ ಹಾಕಿಲ್ಲ ಅಂತ ಕೇಳ್ತಾಯಿದ್ರು. ಆ್ಯಕ್ಚುಲಿ ನನಗೆ ಹುಷಾರಿಲ್ಲ ಆಯಿತಾ, ಒಂದು ವಿಡಿಯೋನೂ ಬಿಡಲ್ಲ, ಎಲ್ಲಾರ್ದು ಹಾಕ್ತೀನಿ ಆಯಿತಾ. ಟೈಮ್ ನೋಡ್ಕೊಂಡು ನೋಡಿಕೊಂಡು ಎಡಿಟ್ ಮಾಡಿ ಮಾಡಿ ಹಾಕ್ತಾ ಇರ್ತೀನಿ, ತಲೆಗೆಡಿಸ್ಕೊಂಬೇಡಿ, ನಿಧಾನ ಆದರೂ ಒಟ್ಟಿನಲ್ಲಿ ಹಾಕ್ತೀನಿ. ಎನಿವೆ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.